ಯಾರ್ ಫೋನ್ ಮಾಡಾಕತ್ತಾರೋ ಏನೋ? ಹಲೋ ಪ್ರೇಮಕ, ಎಲ್ಲದಿ? ಮಲ್ಲಿಕಾ, ಈಗ ರೂಮ್ ಖಾಲಿ ಮಾಡಿ ಸ್ಟೇಷನ್ಗೆ ಹೊಂಟೇನಿ. ಹಾ ಸರಿ. ಪ್ರೇಮಕ, S5ದಾಗ 8 ನಂಬರ್ ಸೀಟ್ ನಿಂದ. ಹಾ ಪ್ರೇಮಕ, ಜಲ್ದಿ ಬಾ. ಶಂಕರ್ ಮಾವಾರ ನೀ ಯಾವಾಗ ಬರ್ತೀಯೋ ಅಂತ ಕಾಯ್ಕೋ ಅಂತ ಕುಂತಾರ. ಆಯ್ತು, ಬರ್ತೇನಿ. ಪ್ರೇಮಕ, ನಿನ್ ನಂಬರ್ ಕೇಳಾಕತ್ತಾರ ಶಂಕರ್ ಮಾವಾರ. ಕೊಡ್ಲೆ ಏನ ಬೇಡ? ಕೊಡ್ ಮಲ್ಲಿಕಾ. ಸರಿ ಬಾ ಜಲ್ದಿ. ಇಡ್ಲಿ? ಹಾ, 8 ಈ ಕಡೆ 9. ಇದ ನನ್ನ ಸೀಟ್. ಹುಷಪ್ಪ, ಬರ್ಬರ್ತಾ ಈ ಹುಬ್ಬಳ್ಳಿನೂ ಬೆಂಗಳೂರು ಆದಂಗ ಆಗಾಕತ್ತೈತಿ. ಒಂದು ಮನುಷ್ಯನ ತಲೆಗೆ ನಾಲ್ಕು ನಾಲ್ಕು ಗಾಡಿ ತಗೊಂಡ್ರ ಏನಾಕತಿ ಪರಿಸ್ಥಿತಿ? ರೋಡ್ನ್ಯಾಗ ಬರೇ ಗಾಡಿನ ಅಡ್ಡಾಡ್ತಾವ. ಮನುಷ್ಯರಿಗೆ ಒಂದ್ ಹೆಜ್ಜೆ ಇಟ್ಟೇನಂದ್ರ ಜಾಗ ಸಿಗುದಿಲ್ಲ. ಮುಂದ್ ಬರೋದಿಂದಾಗ ಗಾಡಿ ನಿಲ್ಸಾಕ ಜಾಗ ಇರ್ತೈತೋ ಏನಿಲ್ಲೋ ಭೂಮಿ ಮೇಲೆ. ಮನುಷ್ಯ ಎಷ್ಟು ವಿಕಾಸಗೊಳ್ತಾ ಹೊಂಟಾನ ಅಷ್ಟು ನೆಮ್ಮದಿ ಕಳ್ಕೊಂತಾನ ಹೊಂಟಾನ. ಏನು ಮಾಡಕ್ಕಾಗೋದಿಲ್ಲ, ಎಲ್ಲ ಕಾಲಕ್ಕ ತಕ್ಕಂಗ ಹೋಗ್ಬೇಕಲ್ಲ. ನಾವು ಸಣ್ಣವರಿದ್ದಾಗ ಸಣ್ಣ ಮನಿ ದೊಡ್ಡ ಕುಟುಂಬ, ಆದ್ರ ಈಗ ದೊಡ್ಡ ದೊಡ್ಡ ಮನಿ ಸಣ್ಣ ಕುಟುಂಬ. ಹಡದ ತಂದೆ ತಾಯಿ ಕೂಡ ಮನುಷ್ಯನಿಗೆ ಈಗ ವಜ್ಜಾಗ ಕುಂತಾನ. ಎಲ್ಲ ನಾವು ಪಡ್ಕೊಂಡ್ ಬಂದಿದ್ದೆ. ಇದು 9 8 ಇಲ್ಲೈತಿ. ಇದ ನನ್ನ ಸೀಟ್. ಏನ್ವಾ, ಯಾವ ಊರಿಗೆ ಹೋಗ್ಬೇಕ? ಅಜ್ಜಿ, ನಾನು ಪುನಾಕ ಹೊಂಟೇನ್ರಿ. ಹಿಂಗನವ? ಬೇಷಾತ್ ಬಿಡು. ನೀನಜ್ಜಿ? ನಾನು ಕೊಲ್ಲಾಪುರಕ್ಕೆ ಹೋಗ್ಬೇಕವ್ವ. ಹೌದಾ? ಏನ್ವಾ, ಕೆಲ್ಸದ ಮೇಲೆ ಹೊಂಟೀನ ಪುನಾಕ? ಇಲ್ರಿ ಅಜ್ಜಿ, ಅದ ನಮ್ಮ ಮನೆಯವರಲ್ಲಿ ಇರ್ತಾರ್ರಿ, ಅದಕ್ಕ ಹೊಂಟೇನ್ರಿ. ಹಿಂಗನ ತಂಗಿ? ಅವ್ವ, ಹುಬ್ಬಳ್ಳಿಗಿಂತ ಪುನಾಕ ಅಷ್ಟು ದೂರ ಕೊಟ್ಟಾರಲ್ವೇ ನಿನ್ನ? ಇಲ್ವೇ ಅಮ್ಮ, ನನ್ನ ಕೊಟ್ಟಿದ್ದೆ ಇಲ್ಲೇ. ಆದ್ರ ನಮ್ಮ ಮನೆಯವರು ಕೆಲ್ಸದ ಮೇಲೆ ಅಲ್ಲಿರ್ತಾರ. ಮತ್ತ ನೀನು ಇಲ್ಲಿ ಯಾಕಿದ್ದಿ? ಯಮ್ಮ, ನಂದು ಕಾಲೇಜ್ ಈಗ ಮುಗೀತ್ಬೆ, ಅದಕ್ಕ ಈಗ ಹೊಂಟೇನಿ. ಯವ್ವ ತಂಗಿ, ಬಾರಿ ಖುಷಿ ಆತವಾ. ಕಾಲೇಜ್ ಕಲ್ತು ಮುಗಿಸಿ ಗಂಡನ ಮನೆಗೆ ಹೊಂಟಿಯಾ? ಹ್ಞೂ ಬೇ. ಸಾಲಿ ಕಲ್ತು ಭಾರಿ ಒಳ್ಳೆ ಕೆಲಸ ಮಾಡಿ. ಇಲ್ಲಂದ್ರ ನಮ್ಮಂಗ ಪರಿಸ್ಥಿತಿ ಯಾರಿಗಿ ಬೇಡ. ನಾಲ್ಕು ಅಕ್ಷರ ಕಲ್ತ್ರ ಎಲ್ಲರ ಹೋಗಿ ಬದುಕೇ ನನ್ನ ಧೈರ್ಯ ಇರ್ತತಿ. ಆದ್ರ ನಮ್ಮಂತವು ಓದಾಕು ಬರಂಗಿಲ್ಲ, ಬರೆಯಾಕು ಬರಂಗಿಲ್ಲ. ಏನ್ ಮಾಡೋದು, ಹಿಂಗ ಜೀವನ ದೂಡೋದು. ಅಜ್ಜಿ, ನೀವು ಒಟ್ಟ ಸಾಲಿನ ಕಲ್ತಿಲ್ರಿ? ಎಲ್ ಕಲಿತೀಯ ಯವ್ವ? ನಮ್ ಕಾಲದಾಗ ಹೆಣ್ಣಿಗೆ ಬಹಳ ಕಟ್ಟುಪಾಡಿದ್ವು. ಹೊರಗೆ ಹೋಗ್ತಿದ್ದಿಲ್ಲ ನಾವು ಹೊಚಲ ಬಿಟ್ಟು. ಮುಂಚಿ ಬಾಗಲ್ದಾಗ ನಿಂತ ತಲಿ ಬಾಚ್ಕೊಳಂಗಿದ್ದಿದ್ದಿಲ್ಲ. ಎಷ್ಟೊತ್ತಿದ್ರು ಇತ್ತಲಾಗ ನಮ್ದು ಪ್ರಪಂಚ. ಅವನ್ ಕೂಟ ಅಡಿಗೆ ಮಾಡೋದು, ರೊಟ್ಟಿ ಮಾಡೋದು, ಬೀಸೋದು, ಕುಟ್ಟೋದು, ಮನಿ ಸ್ವಚ್ಛ ಮಾಡೋದು, ದೇವ್ರ ಪೂಜಾ ಮಾಡೋದು, ಹೋಳ್ಗಿ ಮಾಡೋದು, ಹಸ ಮಾಡೋದು, ಹಿಂಗ ದಿನಾ ಒಂದೊಂದೊಂದೊಂದು ಕೆಲಸ ಕಲಿಬೇಕು. ಒಟ್ಟ ಹೆಣ್ಣಾಗಿ ಹುಟ್ಟಿಂದ ಮನಿ ಜವಾಬ್ದಾರಿನ ಹೆಂಗ ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನೋದು ಕಲಿಬೇಕು. ಅಪ್ಪನ ಮನ್ಯಾಗ ವರ್ಷಕ್ಕ 2 ಸೀರೆ, 2 ಪೋಲ್ಕಾ. ಪೋಲ್ಕಾ ಅಂದ್ರ ಅಜ್ಜಿ? ಅಯ್ಯ ತಂಗಿ, ಪೋಲ್ಕಾ ಅಂದ್ರ ಇದ ಜಂಪರ್. ಹಾ ಅಜ್ಜಿ, ಈಗ ನೇರಂಗ ಗಣಪತಿಗೆ ಒಂದ್ ಅಂಗಿ, ಪಂಚಮಿ ಹಬ್ಬಕ್ಕೆ ಒಂದ್ ಅಂಗಿ, ದೀಪಾವಳಿಗೆ ಒಂದ್ ಅಂಗಿ, ಹಿಂಗಿದ್ದಿದ್ದಿಲ್ಲ ತಂಗಿ ನಮಗ. ಒಮ್ಮೊಮ್ಮೆ ನನಗ ಅನಸ್ತತಿ, ಅವಾಗ ಹುಟ್ಟೋಕ್ಕಿಂತ ಈಗ ಹುಟ್ಟಿದ್ರ ಸುಖ ಇರ್ತಿತ್ತಲ್ಲ ಅಂತ.
ಹಂಗಾಜಿ ಎಲ್ಲಾರ್ಗಿ ಒಂದೊಂದು ಏನಾದ್ರೂ ಸಮಸ್ಯೆ ಇರುದೆ. ಸಮಸ್ಯೆನ ನಾವ ಮನುಷ್ಯರ ಹುಟ್ಟಾಕೊಂತೇವ. ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ದಂಗ ಎಲ್ಲಾದ್ರಾಗೂ ಸಮನಾಗಿ ನಡೆಯುವಂತ ಈ ಕಾಲ ಎಷ್ಟು ಚಂದ ಐತಿ. ಆದ್ರ ನಮ್ಮ ಪರಿಸ್ಥಿತಿ ಯಾರಿಗೀ ಬೇಡ. ಹುಟ್ಟಿದ ಮನ್ಯಾಗ ತಂದಿ ಹೇಳ್ದಂಗ ಕೇಳ್ಬೇಕ, ಅಣ್ಣತಮ್ಮರು ಹೇಳ್ದಂಗ ಕೇಳ್ಬೇಕ, ಗಂಡನ ಮನೆಗೆ ಬಂದಿಂದ ಅತ್ತಿ ಮಾವ ಗಂಡ ಹೇಳ್ದಂಗ ಕೇಳ್ಬೇಕ, ಮಕ್ಕಳು ದೊಡ್ಡವರಾಗಿಂದ ಅವ್ರು ಹೇಳ್ದಂಗ ಕೇಳ್ಬೇಕ. ನಮ್ಮ ಹೆಣ್ಮಕ್ಳ ಜೀವನ ಎಲ್ಲಾರು ಹೇಳ್ದಂಗ ಕೇಳ್ಕೊಂತ ಕೇಳ್ಕೊಂತ ನಾವ್ ಹೇಳೋದನ್ನ ಯಾರು ಕೇಳ್ದಂಗ ಆಗ್ಬಿಡ್ತೈತಿ ಪರಿಸ್ಥಿತಿ. ಅದ ನಮ್ಮ ಕೈಯಾಗ ವಿದ್ಯೆ ಇತ್ತಂದ್ರ ನಾವು ಸ್ವತಂತ್ರವಾಗಿ ಇರಬಹುದು. ವಿದ್ಯೆ ಇಲ್ಲದವನು ಬಾಳ ಹದ್ದಿಕ್ಕಿಂತನೂ ಕಡಿ ಅಂತ. ನನ್ನ ಪರಿಸ್ಥಿತಿನೂ ವಿಚಿತ್ರ ಐತಿ. ಮೂರ್ ಮಂದಿ ಗಂಡ್ಮಕ್ಳು, ಒಂದ್ ಹೆಣ್ಣು ಬೇಕಂತಂದ ಆಸೆ ಪಟ್ರ ಅದಕ್ಕ ನಮ್ಮತ್ತಿ ಮೂರ್ ಗಂಡಿನ ಮ್ಯಾಗ ಒಂದ್ ಹೆಣ್ಣು ಹುಟ್ಟಬಾರ್ದ, ಮೂರಾ ಬಟ್ಟಿ ಅಂತ ಬೈದ್ಲ. ಮೂರ್ ಮಂದಿ ಗಂಡ್ಮಕ್ಳು, ಮೂರ್ ಮಂದಿ ಸಸ್ತ್ಯಾರ. ಒಬ್ಬವ ಇಲ್ಲಿರ್ತಾನ, ಒಬ್ಬವ ಕೊಲ್ಲಾಪುರದಾಗ ಇರ್ತಾನ, ಇನ್ನೊಬ್ಬವ ಬೆಂಗಳೂರು ಸೇರಿ ಅಂತಂಗಿ. ನೀವ ಯಾವ ಊರಾಗಿರ್ತೀರಿ ಅಜ್ಜಿ? ನನ್ನ ಗಂಡ ಇದ್ದಾಗ ಗಂಜಿನೋ ನುಚ್ಚ ಮಾಡ್ಕೊಂಡು ನಮ್ಮೂರಾಗ ನಾವು ಆರಾಮಿದ್ವಿ. ಮನ್ಯಾನವನು ಆರಾಮಿಲ್ದಂಗಾಗಿ ಶಿವನ್ ಪಾದ ಸೇರ್ಕೊಂಡ. ಮಕ್ಕಳು ಒಬ್ಬೇಕೆ ಇದ್ದು ಏನ್ ಮಾಡ್ತಿ, ಮುಪ್ಪಿನ ಕಾಲಕ್ಕ ಆಸರ ಬೇಕಂತ ಹೇಳಿ ಊರಾಗಿದ್ದಿದ್ದು ಹೊಲ ಮನಿ ಮಾರಿ ಮೂರು ಮಂದಿ ರೊಕ್ಕ ಹಂಚಿಕೊಂಡು ತಮಗ ಬೇಕಾದಲ್ಲಿ ಜಾಗ ಮನಿ ಹಿಡ್ಕೊಂಡ್ರ. ಆಮೇಲೆ ನನ್ನ ಹೊಟ್ಟಿ ವಜ್ಜಾಗಿ ಈಗ ಮೂರ್ ಮಂದಿ ಹಂಚ್ಕೊಂಡ್ರ. ಒಬ್ಬೊಬ್ರು ಊರಾಗ ನಾಲ್ಕು ನಾಲ್ಕು ತಿಂಗಳು ಇರ್ಬೇಕು. ಇಲ್ಲಿ ಒಂದು 4 ತಿಂಗಳು ಮುಗೀತು. ಇವತ್ತು ಗಾಡಿ ಹತ್ತಿಸಿ ಹೋದ್ನು. ಇನ್ನ 4 ತಿಂಗಳು ಕೊಲ್ಲಾಪುರದಾಗಿರ್ತಾನೆ. ಅಲ್ಲಿಂದ 4 ತಿಂಗಳಾಗಿಂದ ಬೆಂಗಳೂರಿಗೆ ಬರ್ತೀರಾ ನೋಡ್ಬೇಕು. ನಾ ಏನಾರ ಒಂದ್ ವೇಳೆ ಬದುಕಿದ್ನಿ ಅಂದ್ರ ಬೆಂಗಳೂರಿಗೆ ಹೋಗ್ತೇನಿ. ಒಲ್ಲೆ ಅಂದ್ರ ಕೇಳವ್ರ ಯಾರ? ಅಜ್ಜಿ ಸುಮ್ನೆ ನೀವು ನಿಮ್ಮೂರಾಗ ಇರ್ಬೇಕು ಅನ್ಸ್ತತ್ ನನಗ. ನಾನು ಒಂದಿಟ್ಟು ಸಾಲಿ ಕಲ್ತಿದ್ನಿ ಅಂದ್ರ ತಲೆ ಓಡಿಸ್ತಿದ್ದೆ. ಹೊಲ ಮನಿ ಮಾರ್ಬೇಡ್ರಿಪ್ಪ, ಬೇಕಾರ ಹೊಲ ಮಾರಿದ್ರ ಮಾರ್ಬೇಡ್ರಕ್ಕ, ಒಂದ್ ಗೇಣು ಮನಿ ಇರ್ಲಿಪ್ಪ ನನಗ, ಇರಾಕ ಬರ್ತತಿ ಅಂದು ನನ್ನ ತಲೆಯಾಗ ಹೊಳಿದಿಲ್ಲ. ಕೆಟ್ಟಿಂದ ಬುದ್ಧಿ ಬಂತಂತಾರ, ಈಗ ತಿಳಿಯಾಕುಂತತಿ. ಏನ್ ಮಾಡ್ಬೇಕ, ಕಾಲನ ಮಿಂಚ್ ಹೋಗೈತಿ. ಅಜ್ಜಿ, ಅಜ್ಜ ನಿನ್ನ ಚಲೋ ನೋಡ್ಕೊಂಡಾರ, ಅವ್ರೇನ್ ಕೆಲಸ ಮಾಡ್ತಿದ್ರು? ಯವ್ವ ತಂಗಿ, ಗಂಡುಗಳ ಸುಖ ಏನ್ ಕೇಳ್ತಿದಿ? ನಾಲ್ಕೂರ್ಗೆ ಆಸ್ತಿ, ಒಬ್ನ ಮಗ ಅಂತ ಹೇಳಿ ನಮ್ಮಪ್ಪ ಕುಣ್ಕೋ ಅಂತ ನನ್ನ ಮದುವೆ ಮಾಡಿ ಕೊಟ್ಟ. ನನ್ನ ಗಂಡ 7ನೇ ಪಾಸ್ ಆಗಿದ್ನ. ಹಿಂಗಾಗಿ ಪೊಲೀಸ್ ನೌಕರಿ ಕೊಟ್ಟಿದ್ರುವೆ. ನಮ್ಮ ಮಾವ ನಮ್ದ ನಾಲ್ಕೂರ್ಗೆ ಆಸ್ತಿ, ಮಂದಿ ಬಂದು ದುಡಿತಾರ, ಯಾ ನೌಕರಿ ತಗೊಂಡು ಏನ್ ಮಾಡ್ತಿದಿ, ಹೊಲ್ದಾಗ ಆಳ ದುಡಿಸ್ಕೋ ಅಂದು ಬಂದಿದ್ ನೌಕರಿ ಬಿಡಿಸಿದ. ಸ್ವಲ್ಪ ದಿನಕ್ಕ ನಮ್ಮ ಮಾವ ತೀರ್ಕೊಂಡ. ಎಲ್ಲ ಹಿರೇತನ ನನ್ನ ಗಂಡನ ಕೈಯಾಗ ಬಂತ. ಹಿರಿಯರು ಹೇಳ್ದಂಗ 16 ವರ್ಷಕ್ಕ ಹಿರೇತನ ಬರಬಾರ್ದು, 70 ವರ್ಷಕ್ಕ ಹೇಲಾಟ ಹತ್ತಬಾರ್ದಂತ. ಕರೇನ ತಂಗಿ, ನನ್ನ ಗಂಡದ ಕೈಯಾಗ ಹೊಲ ಮನಿ ಎಲ್ಲ ಹಿರೇತನ ಬಂದ್ ಕೂಡ್ಲೇನ ತಲೆಯಾಗ ಎರಡ್ ಕೊಂಬ ಮುಡಿದ್ವು. ಹೆಂಡತಿ ಅಂದ್ರ ಕಾಲನ್ ಕಸ ಆದ್ಲ. ಹೊಲದಾಗ ದಿನಾ 10 ಆಳು ದುಡಿತಿದ್ವು. ಅವಾಗ ಹೊಲಾನು ಜಗ್ಗ ಬೆಳೆಯವು ತಂಗಿ. ಒಂದ್ ವರ್ಷ ಬೆಳೆದ್ರ 3 ವರ್ಷ ಕುಂತು ತಿಂತಿದ್ವಿ. ಅಂತ ಬೆಳೆ ಅವಾಗ ಎಲ್ಲ ಹೆಚ್ಚಾದ ಕೂಡ್ಲೆ ನಮ್ಮ ಮನ್ಯಾನವಂಗ ಮದ ಏರಿ ಎಲ್ಲ ಬೇಕಲ್ಲೇ ಹೆಂಗಸೂರ್ ಮಾಡಕತ್ನ. ಹಂಗ ನಿಟ್ಟ ನಿಟ್ಟ ಅಂತವ, ರೊಕ್ಕ ರೊಕ್ಕನ ಕೊಡವ, ಮನ್ಯಾನ ಬಂಗಾರ ಒಯ್ದ ಕೊಡವ, ಎಲ್ಲ ಹಾಳು ಮಾಡಿ ಹತ್ತಿ ಬಿತ್ತಿದ.
ಅದ ಕೊರಗಚ್ಕೊಂಡ ನಮ್ಮ ಅತ್ತಿನೂ ತೀರ್ಕೊಂಡ್ಲ. ನಮ್ಮ ಮನ್ಯಾಗ ನಮ್ದು ದುಟಾಯಿಗಿರಿಗೆ ಎಲ್ಲ ಕಳ್ಕೊಂಡು 3 ಎಕರೆ ಹೊಲ ಉಳೀತು. ಮತ್ತೇನೈತಿ, ಗಂಡ ಉರಿದು ಉರಿದು ಹೋದ. ಈಗ ಮಕ್ಕಳ ಕೈಯಾಗ ಉರಿಯೋ ಪರಿಸ್ಥಿತಿ. ಮಕ್ಕಳು ತಾಲಾಗ ಒಂದೊಂದು ಎಕರೆ ಹಂಚಿಕೊಂಡು ಮನಿನೂ ಮಾರಿ ತಮಗ್ ಬೇಕಾಗಿತ್ತು ತಾವು ಮಾಡ್ಕೊಂಡ್ರು. ನನ್ನ ಜೀವನದ ಬಗ್ಗೆ ನನ್ನ ಗಂಡನೂ ವಿಚಾರ ಮಾಡ್ಲಿಲ್ಲ, ಮಕ್ಕಳು ವಿಚಾರ ಮಾಡ್ಲಿಲ್ಲ. ಎಲ್ಲ ಕಳ್ಕೊಂಡು ಅತಂತ್ರ ಪರಿಸ್ಥಿತಿ ಆಗೈತಿ. ಯಾರೆಲ್ಲ ಕರೀತಾರೋ, ಎಷ್ಟು ದಿನ ಇಟ್ಕೊಂತಾರೋ ಅಷ್ಟು ದಿನ ಇರುದು, ಮತ್ತೆಲ್ಲ ಕಳಿಸ್ತಾರೋ ಅಲ್ಲಿ ಹೋಗುದು. ಇಷ್ಟಕ್ಕೆ ಬಂದು ನಿಂತತಿ ಜೀವನ. ಒಮ್ಮೊಮ್ಮೆ ಮಕ್ಕಳು ಇಲ್ದವ್ರದ ಬಹಳ ಸುಖ ಅಂತ ಅನಿಸ್ತತಿ. ಯಾರ್ದು ಹಂಗಿಲ್ದಂಗ ಸ್ವತಂತ್ರವಾಗಿರ್ಬೋದು. ಅಜ್ಜಿ, ಯೋಚನೆ ಮಾಡ್ಬೇಡ, ದೇವ್ರು ಎಲ್ಲದಕ್ಕೂ ಒಂದು ದಾರಿ ತೋರ್ಸೇ ತೋರಿಸ್ತಾನ. ಮನುಷ್ಯರು ಮಾಡೋ ತಪ್ಪಿಗೆ ಆ ದೇವ್ರು ಏನ್ ಮಾಡಕ್ ಹೋಕ್ಕನ್ಬೆ? ಎಲ್ಲ ನಂದ ತಪ್ಪು. ಹೊಲ ಮನಿ ಮಾರೋ ಮುಂದೆ ನಾ ಯಾರ ಕಡೆನೂ ಒಲಿಪ, ನನ್ನ ಮನ್ಯಾಗ ನಾನು ಬಿದ್ದು ಸಾಯ್ತೇನೆ ಅಂತ ಹೇಳಿ ಮನಿ ಇಟ್ಕೋಬೇಕಾಗಿತ್ತು. ಏನ ಒಂದಿಟ್ಟು ಗೌರ್ಮೆಂಟಿನ ಅಕ್ಕಿ ರೊಕ್ಕ ಬರ್ತಿತ್ತು. ಒಂದು ಗಂಜಿನ ನೀರ ಕುಡ್ದು ನೆಮ್ಮದಿಲೇ ಕಾಲ ಕಳೀತಿದ್ದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಜೀವನ ಮಾಡ್ತಿದ್ದೆ. ಏನ್ ಮಾಡ್ಲಿ, ಕೈಯಾಗಿಂದ ಒಮ್ಮೆ ಕಳ್ಕೊಂಡ್ರ ಮುಗೀತು. ಈಗಿನ ಕಾಲಂತ್ರು ಹೆಚ್ಚಿಂದ ಬಂದೈತಿವ. ಎಲ್ಲಿ ಗಂಡ, ಎಲ್ಲಿ ಮಕ್ಕಳು, ಎಲ್ಲಿ ಅತ್ತಂಗ್ಯಾರು, ಎಲ್ಲಿ ಅಣ್ಣತಮ್ರು. ಬರೀ ದುಡ್ಡಿಗೆ ಬೆಲೆ ಐತಿ, ಸಂಬಂಧಗಳಿಗೆ ಒಂದು ಕಾಸಿನ ಬೆಲೆನೂ ಇಲ್ಲ. ನಾವ್ ಮಾಡಿದ ತಪ್ಪನ ನೀವೆಂದು ಮಾಡ್ಬೇಡ್ರಿವ. ಈ ಅಜ್ಜಿ ಕತಿ ಕೇಳಿದ್ರ ನಾವು ಜೀವನದಾಗ ಕಲಿಯುವಂತ ಪಾಠಗಳು ಬಹಳಷ್ಟು ಅದಾವ ಅನಿಸ್ತತಿ. ಹಲೋ ಹಲೋ ಮಲ್ಲಿಕಾ. ಹಾ ಪ್ರೇಮಕ, ಊಟ ಮಾಡಿದಿ? ಹಾ ಮಾಡೇನಿ. ಸ್ಟೇಷನ್ಗೆ ಶಂಕರ್ ಮಾವರ ಬರ್ತಾರಂತ ಕರ್ಯಾಕ. ಸರಿ ಆಯ್ತು ಪ್ರೇಮಕ, ಮೊದಲು ನೀವ ನಮ್ಮ ಮನೆಗೆ ಬರ್ರಿ. ಇಲ್ಲಿ 2 ದಿನ ಇದ್ದ ಆಮೇಲೆ ಆ ಕಡೆ ಹೋಗುವಂತ್ರಿ. ಹಾ ಸರಿ. ಶಂಕರ್ ಮಾವರೇ ಫೋನ್ ಮಾಡಿದ್ರ? ಮಾಡಿದ್ರ, ನಾನು ಗದ್ದಲಾಗಿದ್ದೆ ಅಲ್ಲ, ರಿಸೀವ್ ಮಾಡಿದ್ದಿಲ್ಲ. ಹಾ ಸರಿ, okay, bye, good night. Good night. ಫೋನ್ಯಾಗ charge ಬೇರೆ ಇಲ್ಲ, ಮತ್ತೆ ಫೋನ್ ಹಚ್ಚಾತಾರ. ಹಲೋ
ಹಲೋ ಪ್ರೇಮ.
ಹೇಳ್ರಿ.
ಪ್ರೇಮ, ನೀ ಪೂನಾಕ್ ಬರಾತಿ ಅಂದ್ರ ನನಗ್ ನಂಬಿಕೆನ ಆಗ್ವಲ್ದು. ನನಗ ಆರಾಮಿಲ್ಲ ಅಂದ ಕೂಡ್ಲೆ ಓಡಿ ಬರಾಕತ್ತಿ ಪ್ರೇಮ. ನಿಜವಾಗ್ಲು ನಾನು ಈ ಪ್ರೀತಿನ ಕಡೆವರೆಗೂ ಉಳಿಸ್ಕೋತೀನಿ.
ಸರಿ.
ನೀ ಗಾಡಿ ಇಳಿದು ಬೆಂಚ್ ಮೇಲೆ ಕುಂದ್ರ, ನಾ ಬಂದ್ ಕರ್ಕೊಂಡ್ ಬರ್ತೀನಿ.
ಸರಿ ಆಯ್ತ್ರಿ. ಊಟ ಮಾಡಿರಿ?
ಊಟ ಯಾಕೋ ಇವತ್ತು ಅಡ್ಗೆ ಮಾಡ್ಕೊಳಕ ಬೇಜಾರಾತ, ಸುಮ್ಮನೆ ಹಾಲು ಕುಡಿದು ಮಲ್ಕೊಂಡ್ರಾತಂತ ವಿಚಾರ ಮಾಡೀನಿ.
ಒಂಚೂರು ಏನ್ರ ಊಟ ಮಾಡ್ಬೇಕಾಗಿತ್ರಿ?
ಮೈಯಾಗ ಜ್ವರ ಬೇರೆ ಅದಾವು, ಸುಸ್ತು ಭಾಳ ಆಗಾಕ ಕುಂತೈತಿ. ಹೊರಗೆ ಹೋಗಿ ಏನ್ರ ತಂದು ತಿನ್ಬೇಕಂದ್ರ ನಾನ ಹೋಗ್ಬೇಕು, ಅದಕ್ಕೆ ಏನು ಬೇಡ ಅಂತ ಹಾಲು ಕುಡ್ದೀನಿ.
ಜ್ವರದ ಗುಳಿಗೆ ತಗೋತೀರಿ? ಹೊಟ್ಯಾಗ ಊಟ ಇಲ್ಲ ಅಂದ್ರೆ ಸಂಗ್ ಸಂಗ್ ತಕ್ಕೈತಿ. ಒಂಚೂರು ಅನ್ನ ಮಾಡ್ಕೊಂಡಾರ ಊಟ ಮಾಡ್ರಿ.
ಆಯ್ತು.
ಇಡ್ಲಿ ರೀ?
ಹಾ.
ಪಾಪ ಒಬ್ರ ಅದಾರ, ಮೈಯಾಗ ಜ್ವರ ಬೇರೆ ಅದಾವಂತ. ಹೋಗಿಂದ ಚಂದಾಗಿ ಅಡಿಗೆ ಮಾಡಿ ಉಣಿಸ್ಬೇಕ. ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ವಿಡಿಯೋ ನೋಡ್ತೀರಿ, ಲೈಕ್ ಯಾಕೆ ಮಾಡಂಗಿಲ್ಲ? ಪ್ಲೀಸ್ ದಯಮಾಡಿ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತುಂಬಾ ಖುಷಿ ಆಕೇತ್ರಿ. ನಿಮಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಜೊತೆಗೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಸ್ನೇಹಿತರ, ನನಗ ಮುಂದಿನ ಕತಿ ಬರೆಯೋಕ ಅನುಕೂಲ ಆಕೇತಿ.